ಪತ್ರಿಕಾಗೋಷ್ಠಿ ಸದ್ಯ ನಮ್ಗೆ ಯಾರು ಬಂದು ಮುಗೀತು ಅಂತ ಹೇಳೋರಿಲ್ಲ ಈಗ. ಇಲ್ಲ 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 ಇಲ್ಲ, ಕ್ಷಮಿಸಿ. ಇವತ್ತು ಭಾಳ ನಾವು ಹೆಣ್ಮಕ್ಳು ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕೆ ನಾಚಿಕೆ ಆಗುತ್ತೆ ಒಂದೊಂದ್ಸಲ. ಮನೆಯಿಂದ ಈಚೆ ಬಂದು ನಾವು ಈ ವಿಚಾರಗಳನ್ನ ಅದು ಬಹಿರಂಗವಾಗಿ, ಅದು ಮಾಧ್ಯಮದ ಮುಂದೆ ಮಾತಾಡುವಾಗಂತೂ ಯಾವ ರೀತಿ ಮಾತನಾಡೋದು ಅಂತ ಒಂಥರ ಅಸಹ್ಯ. ನನಗೆ ನೇರವಾಗಿ ಇನ್ನೇನು ನಾನು ಹೇಳೋದಿಲ್ಲ ನಿಮಗೆ, ನಾನು ಯಾವ ವಿಚಾರ ಮಾತಾಡ್ತಿದ್ದೀನಿ ಅಂತ ತಮಗೆ ಗೊತ್ತಾಗಿದೆ ಈಗಾಗಲೇ. ಅಷ್ಟು ವರ್ಸ್ಟಾಗಿ, ಅಂದರೆ ಅಷ್ಟು ನಿಕೃಷ್ಟವಾಗಿ, ಅಷ್ಟು ಅಸಹ್ಯವಾದ ಪದಗಳನ್ನು ನಾವು ಯಾರ ಬಾಯಿಂದನೂ ಕೂಡ, ಅದು ರಾಜಕೀಯ ಒಂದು ವೃತ್ತಿಯಲ್ಲಿ ಒಬ್ಬ ಜವಾಬ್ದಾರಿ ಜನಪ್ರತಿನಿಧಿಯಾಗಿ ಮಾತಾಡ್ತಕ್ಕಂಥದ್ದನ್ನು ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲ. ಇವತ್ತು ನಾವೆಲ್ಲ ಬಂದು ಹೆಣ್ಮಕ್ಳು ನಾಚಿಕೆ ಬಿಟ್ಟು ಈಗ ಅದ್ರ ಬಗ್ಗೆ ನಾವು ಮಾತನಾಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಆ ಒಂದು ಸ್ಥಿತಿ ತಂದುಬಿಟ್ಟಿದೆ ಇವತ್ತು ನಮ್ಮ ಸಮಾಜದಲ್ಲಿ. ನನ್ನ ಜೊತೆಗೆ ನಮ್ಮ ಹಿರಿಯರು ಮೋದಮಣಿಯವರು, ಮಾಜಿ ಮೇಯರು ಅವರಿದ್ದಾರೆ, ಮತ್ತು ಇನ್ನೊಬ್ಬರು ಮಾಜಿ ಉಪಮೇಯರು ಮತ್ತು ರಾಜ್ಯ ಮಹಿಳಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾದಂತಹ ಪುಷ್ಪವಲ್ಲಿಯವರಿದ್ದಾರೆ, ಮತ್ತು ಹಿರಿಯರಾದಂತಹ ನಮ್ಮ ಮಾಜಿ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನಮ್ಮ ರಾಧಾಮಣಿಯವರಿದ್ದಾರೆ, ಮತ್ತು ನಮ್ಮ ಕಮಲಾ ಸುಶೀಲಾ ಮರಿಗೌಡ್ರಿದ್ದಾರೆ, ಬ್ಲಾಕ್ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್ ಅವರು, ಮತ್ತು ಎಕ್ಸ್ ಕಾರ್ಪೊರೇಟ್ರು ಕೂಡ ಹೌದು.
ಸುಶೀಲಾ ಎಕ್ಸ್ ಕಾರ್ಪೊರೇಟ್.
ನಾವೆಲ್ಲ ಇವತ್ತು ನೋಡಿ, ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರಲಿಲ್ಲ ಅಂದಿದ್ರೆ ಇಲ್ಲಿ ಬಂದು ನಾವು ಮೈಕ್ ಮುಂದೆ ಮಾತನಾಡೋದಿರಲಿ, ಪುಷ್ಪ ಅಮರ್ನಾಥೋ ಪುಷ್ಪವಲ್ಲಿನೋ ಅಥವಾ ಮೋದಮಣಿಯವರೋ ಇದಾರ ಈ ಪ್ರಪಂಚದಲ್ಲಿ ಅಂತ ನಾವು ಹುಡುಕಿದ್ರೂ ಸಿಗ್ತಾ ಇರಲಿಲ್ಲ. ಇವತ್ತು ಸಮಾನತೆ, ರಾಜಕೀಯ ಸಮಾನತೆ, ಮೀಸಲಾತಿ ಅಂತ ಹೇಳಿ ನಾವು ಬಂದು ಕೂತಿದ್ದೀವಿ. ಇವತ್ತು ಎಲ್ಲಿ ಪಕ್ಕದ ಅಣ್ಣ ಏನಂತೀವಿ, ಈ ಒಂದು ವಿಶ್ವದ ದೊಡ್ಡಣ್ಣ ಅಂತ ಏನಂತ ಯಾರನ್ನ ಕರಿತೀವಿ ಗೊತ್ತಾ? ನಾವು ಅಮೇರಿಕನ್ ಕರಿತೀವಿ. ನಾನು ಒಂದು ವಾರದಿಂದ ಅಮೇರಿಕಾಗೆ ಹೋಗಿ ಬಂದೆ, ಅಕ್ಕ ಸಮ್ಮೇಳನಕ್ಕೆ ಹೋಗಿ ಬಂದೆ. ಅಕ್ಕ ಸಮ್ಮೇಳನದಲ್ಲಿ ನಮ್ಮ ಕನ್ನಡ, ನಮ್ಮ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತಕ್ಕಂತಹ ಭಾರತ ದೇಶದಿಂದ ಇಲ್ಲ ಕರ್ನಾಟಕ ರಾಜ್ಯದ ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿ ಬಂದೆ. ಅಲ್ಲಿ ದೊಡ್ಡಣ್ಣ ಅಂತ ಕರಿತೀವಿ, ಅಲ್ಲಿ ಕಮಲಾ ಹ್ಯಾರಿಸ್ ಅಂತ ನಮ್ಮ ದೇಶದ ಹೆಣ್ಮಗಳು ಇವತ್ತು ಅಲ್ಲಿಯ ಪ್ರೆಸಿಡೆಂಟ್ಶಿಪ್ಪಿಗೆ ಚುನಾವಣೆಗೆ ನಿಂತಿರ್ತಕ್ಕಂಥದ್ದು. ಎಷ್ಟು ವ್ಯತ್ಯಾಸಗಳು ಆ ದೇಶದ ಒಂದು ಇದು ನೋಡಿದಾಗ ಪ್ರಪಂಚದಲ್ಲಿ ಒಂದು ಹೆಣ್ಮಗಳನ್ನ ಅವರು ಇವತ್ತು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲೇನು ಪ್ರಧಾನಮಂತ್ರಿ ಮಾಡಿದ್ವಿ ನಾವು, ಏನು ಇಲ್ಲ ಅಂತೇನಿಲ್ಲ, ಏನು ನಮ್ಮ ಇಂದಿರಮ್ಮನವ್ರು ಆಗಿದ್ರು. ಆದರೆ ಇವತ್ತು ಅಂಥ ಒಂದು ವ್ಯತ್ಯಾಸಗಳಿರ್ಬೇಕಾದ್ರೆ ಒಂದು ಹೆಣ್ಮಗಳು ಇವತ್ತು ಗೌರವಯುತವಾಗಿ ಇರಲಿಕ್ಕೆ ಈ ಸಮಾಜ ಅವಕಾಶ ಮಾಡಿಕೊಟ್ಟಿದ್ಯಾ ಅನ್ನೋದು ಪ್ರಶ್ನೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಈಡೇರಿದ ಅನ್ನೋದನ್ನು ಇವತ್ತು ನಾನು ಮಾತನಾಡಬೇಕಾಗಿದೆ. ಎಲ್ಲವನ್ನು ಸುತ್ತಿ ಬಳಸಿ ಮಾತನಾಡಬೇಕಂತಂದರೆ ಅದೇ ವಿಚಾರ. ಅವ್ರ ಹೆಸ್ರು ಹೇಳಬೇಕಾ ಬೇಡ ಗೊತ್ತಾಗ್ತಾಯಿಲ್ಲ ನನಗೆ. ಹೆಸ್ರು ನೋಡಿದ್ರೆ ಮುನಿ ಬೇರೆ, ರತ್ನ ಬೇರೆ. ಅದರಲ್ಲಿ ಮುನಿ ಅಂದ್ರೇನು? ಸಂತರು. ಮುನಿ ಅಂತ ಅಂದ್ರೇನು? ಎಲ್ಲವನ್ನೂ ಸಾಧನೆ ಮಾಡಿದಂತಹ ದೈವ್ಯಾಂಶ ಭೂತರು ಅಂತ ಹೇಳ್ತೀವಿ. ರತ್ನ ಅಂದ್ರೇನು? ರತ್ನ ಅಂದರೆ ಡೈಮಂಡ್, ಅಮೂಲ್ಯವಾದಂತಹ ಒಂದು ವಜ್ರ ಅಂತ ಹೇಳ್ತೀವಿ. ಇಂತಹ ಹೆಸರಿಟ್ಕೊಂಡಿರ್ತಕ್ಕಂಥ ಈ ಮನುಷ್ಯ ಬಾಯಲ್ಲಿ ಬಂದಂತಹ, ನಾಲ್ಗೆಯಲ್ಲಿ ಬಂದಂಥ ಮಾತುಗಳು ಮಾತ್ರ ಅಸಹ್ಯ ಅಸಹ್ಯ ಪದಗಳು. ಹೌದು, ಅರೆಸ್ಟ್ ಮಾಡಿದ್ದಾರೆ ಅಂತ ಕೇಳ್ಬೋದು ತಾವು. ನಾನು ಇವಾಗ್ಲೂ ಬರ್ತಾ ಅದನ್ನು ಆಡಿಯೋ ಸರಿಯಾಗಿ ಕೇಳಿರಲಿಲ್ಲ ನಾನು, ಯಾಕಂದರೆ ಒಂದು ಸ್ವಲ್ಪ ಕೇಳೋಕ್ಕೆ ಅಸಹ್ಯ ಆಗಿತ್ತು, ಅರ್ಧಕ್ಕೆ ಇದು ಮಾಡಿದ್ದೆ. ಬರ್ಬೇಕಾದ್ರೆ ಮತ್ತೆ ನಾನು ಕೇಳ್ಕೊಂಡು ಬಂದೆ, ಕೇಳೋಕ್ಕೆ ಆಗ್ತಾಯಿಲ್ಲ ಅದು. ತಾಯಿ ಸಮಾನರು, ನಾವು ತಾಯಿನ ದೇವ್ರಂತೀವಿ, ಆಯಿತು, ತಾಯಿನ ಬಿಡಲಿಲ್ಲ ಅಯ್ಯಪ್ಪ, ಹೋಗಲಿ. ಪರರ ಧರ್ಮಪತ್ನಿನ ನಾವು ಗೌರವಯುತವಾಗಿ ನೋಡಬೇಕು, ಆಯಮ್ಮನ ಬಿಡಲಿಲ್ಲ. ಆ ಭಾಷೆಯಲ್ಲಿ ಬಂದಂಥ ಹೆಣ್ಮಕ್ಳ ವಿಚಾರದಲ್ಲಿ ಎಷ್ಟು ಕೇವಲವಾಗಿ ಮಾತನಾಡಿದ್ರು. ಜೊತೆಗೆ ಜಾತಿ ನಿಂದನೆ. ನಾನು ಯಾಕೆ ಆ ವಿಚಾರ ತಗೋತೀನಿ ಅಂತಂದರೆ, ಇವತ್ತು ಸಮಾನತೆ ಹತ್ರ ಹೊರಟಿದ್ದೀವಿ ನಾವು. ಜಾತಿ ನಿರ್ಮೂಲನೆ ಮಾಡಬೇಕು, ಕ್ಯಾಸ್ಲೆಸ್ ಸಮಾಜವನ್ನು ನಿರ್ಮಾಣ ಮಾಡಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಕನಸಾಗಿತ್ತು. ಆದರೆ ಇವತ್ತು ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ? ಎಲೆಕ್ಷನ್ ಮುಗಿಯೋವರೆಗೂ ಮಾತ್ರ ನಾವೆಲ್ಲರೂ ಒಂದೇ, ಜಾತಿ ಇಲ್ಲ ನಮಗೆ, ಆ ಜಾತಿ ಓಟ್ ಬೇಕು, ಈ ಜಾತಿ ಓಟ್ ಬೇಕಂತ ಹೋಗ್ತೀವಿ. ಅದು ಎಲೆಕ್ಷನ್ ಮುಗಿದ ಮೇಲೆ ಅವರ ಒಂದು ನಡವಳಿಕೆ ಇದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮಾತೆತ್ತಿದ್ರೆ ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ಒಂದು ಏನಂತೀವಿ ದೇಶ ಪ್ರೇಮ ಮತ್ತು ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಬಹಳ ಗೌರವ ಕೊಡ್ತೀವಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಸ್ಲೋಗನ್ ಹೇಳ್ಕೊಂಡು ಯೋಜನೆಯನ್ನು ತಂದಂತಹ ಕೇಂದ್ರ ಸರ್ಕಾರ, BJP ಸರ್ಕಾರದ ನಾಯಕರಿಗೆ ಇವತ್ತು ಪ್ರಶ್ನೆ ಮಾಡಬೇಕು ನಾನು. ನಿಮ್ಮ ಮನಸ್ಥಿತಿ ಏನು ಅಂತ ಇವರ ಮಾತುಗಳಲ್ಲಿ ಅರ್ಥ ಆಗ್ತಿದೆ. ಇವತ್ತು ಬೂಟಾಟಿಕೆ ಸಂಸ್ಕೃತಿ, ಬೂಟಾಟಿಕೆ ಮಹಿಳೆಯರ ಮೇಲೆ ಗೌರವ, ಬೂಟಾಟಿಕೆ BJPಗರ ಮಾನ ಇವತ್ತು ಹರಾಜಾಗಿದೆ. ಬೂಟಾಟಿಕೆ ಮಾತನಾಡ್ತಕ್ಕಂಥ BJPಗರೇ ಎಲ್ಲಿ ಇದ್ದೀರಿ? ಮಹಿಳೆಯರು ಎಲ್ಲಿ ಕಳೆದೋಗಿದ್ದೀರಿ? ಶೋಭಾ ಕರಂದ್ಲಾಜೆ ಅವರು ಮೊನ್ನೆ ಮಂಡ್ಯದಲ್ಲಿ ನಡೆದಂಥ ಘಟನೆ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ. ಈ ವಿಚಾರಕ್ಕೆ ಏನಾದರೂ ಮಾತನಾಡಿದಾರಾ ಅಕ್ಕ ಅವರು? ಇಲ್ಲ. ಅವ್ರ ಹೆಣ್ಮಗಳ ಇವಾಗ ಇಲ್ಲ. ಈಗ ಹೆಣ್ಮಕ್ಳು ಅನ್ನೋದು ಮರ್ತೋಗುತ್ತೆ ಅವ್ರಿಗೆ. ಇವತ್ತು ನಾನು ನೇರವಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಆ ಮನುಷ್ಯನನ್ನು ಕಾನೂನು ಅಡಿಯಲ್ಲಿ ಕ್ಷಮಾಪಣೆ ಕೊಡ್ತಕ್ಕಂಥ ಕೆಲಸ ಆಗಬಾರ್ದು. ಇವತ್ತು ನೈತಿಕತೆ ಇದ್ದರೆ ತಾಕತ್ತು ದಮ್ಮು ಅಂತ ಮಾತನಾಡ್ತಿದ್ರು ಬೊಮ್ಮಾಯಿನವರು. ಇವತ್ತು ಅವ್ರ ತಾಕತ್ತು ದಮ್ಮನ್ನು ನೋಡಾಯ್ತು ನಾವು. ಈಗ ಇನ್ನೊಂದು ಪ್ರಶ್ನೆಗೆ ಬರ್ತೀನಿ. ತಾಕತ್ತು ದಮ್ಮು ಇದ್ದು ಅವ್ರಿಗೇನಾದರೂ ಹೆಣ್ಮಕ್ಳ ಮೇಲೆ ಗೌರವ ಇದ್ದರೆ ತತ್ಕ್ಷಣ ರಾಜೀನಾಮೆಯನ್ನು ಪಡ್ಕೊಂಡು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಮುನಿರತ್ನ ಅವ್ರನ್ನ ಅಂಥೇಳಿ ನಾನು ಆಗ್ರಹ ಮಾಡ್ತೀನಿ.
ಎಲ್ಲ ಮಹಿಳೆಯರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಕೂತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾವು ಎಲ್ಲರೂ ಕೂಡ ಮನವಿ ಮಾಡೋದಿಷ್ಟೇ, ಹೆಣ್ಮಕ್ಳಂದರೆ ಅಷ್ಟು ಕೇವಲವಾಗಿ ಮಾತನಾಡೋದಕ್ಕೆ ಯಾಕೆ ನಿಮ್ಗೆ ಈ ರೀತಿಯಾದಂಥ ಒಂದು ಮನಸ್ಸಾಗತ್ತೆ? ನಿಮಗೆ ಮಾತಿನಲ್ಲಿ ಗೌರವ ಬರೋದಿಲ್ವಾ? ನಿಮ್ಮ ತಾಯಿ ಹೆಣ್ಣು, ನಿಮ್ಮ ಹೆಂಡ್ತಿ ಹೆಣ್ಣು, ನಿಮ್ಮ ಮಕ್ಕಳ ಹೆಣ್ಣು, ನಿಮ್ಮ ಮಗಳು ಹೆಣ್ಣಾಗಿರ್ತಾಳೆ, ಅವಳ ಬಗ್ಗೆ ಮಾತಾಡಬೇಕಾದ್ರೆ ಯಾಕೆ ಈ ರೀತಿ ಕೆಟ್ಟ ಪದವನ್ನು ಬಳಕೆ ಮಾಡ್ತೀರಿ? ಇದು ಇಲ್ಲಿಗೆ ಕೊನೆ ಆಗಬೇಕು. ಆ ಥರ ಈ ರೀತಿಯಾದಂಥ ಪ್ರಸಂಗಗಳು, ಈ ರೀತಿಯಾದಂಥ ಮಾತುಗಳನ್ನ ನಾವು ಮತ್ತೆ ಕೇಳಬಾರ್ದು ಅಂತಾದರೆ ಇವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು, ಉಗ್ರ ಶಿಕ್ಷೆ ಆಗಬೇಕು. ಕಾನೂನಡಿಯಲ್ಲಿ ಯಾವುದೇ ಮುಲಾಜಿಗೊಳಗಾಗ್ದೇ ಅವ್ರಿಗೆ ಅವರ ಒಂದು ಸದಸ್ಯತ್ವವನ್ನು, ರಾಜೀನಾಮೆಯನ್ನು ಪಡೀತಕ್ಕಂಥ ಕೆಲಸವನ್ನು ನಮ್ಮ ರಾಜ್ಯಪಾಲರು ಇವಾಗ ಎಲ್ಲಿದ್ದಾರೆ? ರಾಜ್ಯಪಾಲರು ಯಾರೋ ಒಬ್ಬರು ಕೊಟ್ಟಂಥ ಅರ್ಜಿಗೆ ಪಾಪ 14 ಸೈಟು ಒಂದು ಸಣ್ಣ ವಿಚಾರಕ್ಕೆ ನಮ್ಮ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದವರು ರಾಜ್ಯಪಾಲರು. ಗವರ್ನರ್ ಏನಾದರೂ ಇವಾಗ ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲನೆ ಮಾಡ್ತಾಯಿದ್ರೆ ತತ್ಕ್ಷಣ ಈ ಮುನಿರತ್ನ ಅವರ ರಾಜೀನಾಮೆಯನ್ನು ಪಡ್ಕೋಬೇಕು ಅಂತ ನಾನು ಆಗ್ರಹ ಮಾಡ್ತಾಯಿದ್ದೀನಿ.
ಮೇಡಮ್, ಅದು ಧ್ವನಿ ನಂದಲ್ಲ, ಅದನ್ನ ರಾಜಕೀಯ ಪಿತೂರಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು FSL ವರದಿ ಬಂದು ಆಮೇಲೆ ಇದು ಮಾಡಿ ಅಂತ.
ನೋಡಿ, ನಾನು ಕೂಡ ಅದನ್ನೇ ಹೇಳ್ತೀನಿ.
ಹನುಮಂತರಾಯಪ್ಪ ಅವ್ರದ್ದು ಕೂಡ ಪಾತ್ರ ಇದೆ ಅಂತ ಹೇಳಿ.
FSL ವರದಿ ಬಂದು ಆ ಭಗವಂತನ ದಯೆಯಿಂದ ಅದಲ್ಲ ಅಂತ ಆದರೆ ನನಗೂ ಖುಷಿನೇ. ಸದ್ಯ ಒಬ್ಬ ಜನಪ್ರಿಯ ಜನರ ನಾಯಕರಾಗಿರಕ್ಕಂಥವ್ರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಪ್ರತಿನಿಧಿಯಾಗಿರ್ತಕ್ಕಂಥವ್ರು, ಒಬ್ಬ ಶಾಸಕರಾಗಿ ವಿಧಾನಸೌಧಕ್ಕೆ ಪ್ರವೇಶ ಮಾಡ್ತಕ್ಕಂಥವ್ರು, ಅಲ್ಲಿ ಶಾಸಕರಾಗಿ ಜನರ ಮಾತುಗಳನ್ನು, ಸಮಸ್ಯೆಗಳನ್ನು ಮಾತನಾಡ್ತಕ್ಕಂಥ ಜವಾಬ್ದಾರಿಯುತ ನಾಯಕನ ಬಾಯಲ್ಲಿ ಇದು ಬರಲಿಲ್ಲಪ್ಪ, ಸದ್ಯ ನಾವು ಧನ್ಯರು ಅಂತ ನಾನು ಭಾವಿಸ್ತೀನಿ.
ಮೇಡಮ್,
ಆದರೆ
ಸರ್ಕಾರದಲ್ಲಿ ಸರ್ಕಾರ
ಈಗ ನೀವು ಈಗ ಈ ಸಂಬಂಧಪಟ್ಟಂಗೆ ಈ ಇಶ್ಯೂನ ಇಟ್ಕೊಂಡು ಮಹಿಳೆಯರ ಕಾಂಗ್ರೆಸ್ ಸಂಬಂಧಪಟ್ಟಂಗೆ ಯಾವುದೂ ಪ್ರತಿಭಟನೆ ಆಗ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ, ಈ ಇಶ್ಯೂನ ಎನ್ಕ್ಯಾಶ್ ಮಾಡ್ಕೊತಾ ಇಲ್ಲ ಅಂತ.
ಯಾಕೆ ನಿನ್ನೆನೇ ನಮ್ಮ ಎನ್ ಕ್ಯಾಶ್ ಅನ್ನೋದು ಬೇರೆಯವ್ರಿಗೆ, ನಮಗಲ್ಲ.
ಅಲ್ಲ, ಈ ಬಿಜೆಪಿಯವರು ಸಣ್ಣ ಇಶ್ಯೂ ಸಿಕ್ಕಿದ್ರೆ ದೊಡ್ಡ ಮಟ್ಟದಲ್ಲಿ ಅದನ್ನ ಇದು ಮಾಡ್ಕೊಳ್ತಾರೆ.
ನಿನ್ನೆನೇ ನೀವು ಗಮನಿಸಿದಿರೋ ಇಲ್ಲ ಗೊತ್ತಿಲ್ಲ, ನಿನ್ನೆ ಬೆಂಗಳೂರಿನಲ್ಲಿ ಸೌಮ್ಯ ರೆಡ್ಡಿಯವರ ನೇತೃತ್ವದಲ್ಲಿ ನಾನಿದ್ರೂ ಕೂಡ ಅದೇ ಮಾಡ್ತಾಯಿದ್ದೆ, ಆಯಿತಾ?
ಸೌಮ್ಯ ರೆಡ್ಡಿ.
ನಾನಿದ್ರೂ ಕೂಡ ಅದೇ ಮಾಡ್ತಾಯಿದ್ದೆ. ಈಗಾಗಲೇ ಅಲ್ಲಿ ಪ್ರತಿಭಟನೆಯನ್ನು ಮಾಡಿ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟು ಅವ್ರ ಮೇಲೆ ತತ್ಕ್ಷಣ ಉಗ್ರವಾದ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ದಯವಿಟ್ಟು ಪತ್ರಕರ್ತರು ಅದ್ರ ಬಗ್ಗೆ ಕೂಡ ತಾವು ವರದಿಯನ್ನು ತಗೋಬೇಕು ಅಂತ ಭಾವಿಸ್ತೀನಿ. ಜೊತೆಗೆ ಎಲ್ಲ ಜಿಲ್ಲೆಗಳಲ್ಲಿ ಈಗಾಗಲೇ ಮಹಿಳಾ ಘಟಕದಿಂದ ಇದನ್ನು ವಿರೋಧಿಸ್ತಕ್ಕಂತಹ, ಖಂಡಿಸ್ತಕ್ಕಂತಹ ಕೆಲಸ ಆಗ್ತಾದೆ. ಬರೀ ಮಹಿಳಾ ವಿಂಗಿಂದ ಆಗ್ತಾಯಿಲ್ಲ, ನಮ್ಮ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪುರುಷ ನಮ್ಮ ಅಣ್ಣ ತಮ್ಮಂದಿರು ಕೂಡ ಸೇರಿಕೊಂಡು ಇಂಥ ಘಟನೆಗಳನ್ನು ಖಂಡಿಸ್ತಕ್ಕಂಥ ಕೆಲಸವನ್ನು ನಾನು ನಿಮ್ಗೆ ಕೊಡ್ತೀನಿ. ಹಾಸನಲ್ಲಿ ಮಾಡಿದ್ದಾರೆ, ಮತ್ತು ಕೆಲವಾರು ಜಿಲ್ಲೆಗಳಲ್ಲಿ ಮಂಗಳೂರಿನಲ್ಲಿ ಮಾಡಿದ್ದಾರೆ. ಸೊ ಸುಮಾರು ವರದಿಗಳು ನಾನು ಕೊಡ್ತೀನಿ. ಮೈಸೂರಿನಲ್ಲಿ ಮಾಡಲಿಲ್ಲ ಇನ್ನೂ, ಯಾಕಂದರೆ ನಮ್ಮ ಮಹಿಳಾ ಅಧ್ಯಕ್ಷರಿಗೆ ಹುಷಾರಿಲ್ಲ ಇವತ್ತು. ಇವತ್ತು ಆ್ಯಕ್ಚುಲಿ ನಾನು ಅಲ್ಲಿರ್ತಾ ಇದ್ದೆ, ಎಲ್ಲಿ ಕಾಂಗ್ರೆಸ್ ಭವನದಲ್ಲಿ ನನ್ನ ಪತ್ರಿಕಾಗೋಷ್ಠಿ ಇಟ್ಟು ತತ್ಕ್ಷಣ ಒಂದು ಪ್ರೊಟೆಸ್ಟ್ ಮಾಡೋದಂತಲೇ ನಾನು ಇವತ್ತು ಆಯೋಜನೆ ಮಾಡಿದ್ದು. ಆದರೆ ಅವರ ಒಂದು ಅನಾರೋಗ್ಯ ಮತ್ತು ಇನ್ನೊಂದಷ್ಟು ಕಾರಣಗಳಿಂದ ಇವತ್ತು ಮಾಡಿಲ್ಲ. ಆದರೆ ನಾವೇನು ಹೋರಾಟ ಮಾಡದೆ ಏನು ಬಿಡು.
ಮೇಡಮ್, ಈಗ ಮಂಜುನಾಥ್ ವಿಚಾರದಲ್ಲಿ ಸರ್ಕಾರ ದ್ವಿಮುಖ ನೀತಿ ಅನುಸರಿಸ್ತಾ ಇದೆ ಅಂತ ಆರೋಪ ಹೌದು.
ಹಾಂ
ಯಾಕಂದ್ರೆ ಚೆನ್ನಾರೆಡ್ಡಿ ವಿರುದ್ಧನೂ ಕೂಡ ಇದೇ ರೀತಿ ಅಟ್ರಾಸಿಟಿ ಕೇಸಲ್ಲಿ ಇದೆ, ಅವರು ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಅವ್ರ ಮೇಲೆ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ. ಆದ್ರೆ ತರಾತುರಿನಲ್ಲಿ ಇವರು FSL ವರದಿನೂ ಬರ್ದಾರ ವಶಕ್ಕೆ ತಗೊಳ್ಳೋಂತ ಅವಶ್ಯಕತೆ ಏನಿತ್ತು ಅಂತ?
ನೋಡಿ, ಅಯ್ಯೋ, ಏನೂ ಇಲ್ದಿರ ನಮ್ಮ ಮುಖ್ಯಮಂತ್ರಿಗಳ ರಾಜೀನಾಮೆನ ಕೇಳ್ತಾರೆ ಇವ್ರುಗಳು. ಇವತ್ತು ಅಷ್ಟು ಚೆನ್ನಾಗಿ ಅವರೇ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಆ ವ್ಯಕ್ತಿ ಅವರು ದೂರುದಾರರು ಬಂದು ಕಂಪ್ಲೇಂಟ್ ಮಾಡಿದಾರಲ್ವ? ಹಾಂ, ಅವ್ರು ಕಂಪ್ಲೇಂಟ್ ಆಧಾರದ ಮೇಲೆ ಯಾಕೆ ತಗೋಬಾರ್ದು ಕ್ರಮವನ್ನು? ಕಾನೂನು ಕ್ರಮ ತಗೊಳ್ಳೇಬೇಕು. ರಾಜ್ಯಪಾಲರೇನೆ ಏನು ಓದದೆ ಕನ್ನಡ ಓದಕ್ಕೆ ಬರ್ದಿರೋರೇನೆ ಅರ್ಧ ಗಂಟೆಯಲ್ಲಿ ಆ್ಯಕ್ಷನ್ ತಗೋತಾರೆ.
ಅಲ್ಲ, ಟ್ರಾನ್ಸ್ಲೇಷನ್ ಮಾಡ್ಬೋದು ಬಿಡಿ, ರಾಜ್ಯಪಾಲರು ಅಲ್ಲ.
No no no, I have to compare. ಅದೇ ಚೆನ್ನಾರೆಡ್ಡಿ ವಿಚಾರ ಹೇಳ್ತಿದ್ದೀರಲ್ಲ, ಅವರು ತಪ್ಪಿತಸ್ಥರಾಗಿದ್ದರೆ ಯಾರೇ ಆಗಲಿ ನಮ್ಮ ಸಮಾಜದಲ್ಲಿ ಈ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲಿ ಯಾರೇ ಆಗಲಿ ಜಾತಿ ನಿಂದನೆ ಇರಬಹುದು ಅಥವಾ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಮಾಡ್ತಕ್ಕಂಥ ಕೆಲಸಕ್ಕೆ ಯಾವುದೇ ರೀತಿ ಮುಲಾಜನ್ನು ನೋಡ್ಕೂಡ್ದು.
ಚೆನ್ನಾರೆಡ್ಡಿ.
ಅದು ಆಡಳಿತ ಪಕ್ಷ ಇರ್ಬೋದು ಅಥವಾ ವಿರೋಧ ಪಕ್ಷ ಇರ್ಬೋದು. ಇದರಲ್ಲಿ ಮಾತ್ರ ದ್ವಿಮುಖ ನೀತಿ ಅನ್ನೋದು ನಾನು ಒಪ್ಕೊಳ್ಳೋದಿಲ್ಲ. ಒಂದೇ ನೀತಿ ಇರಬೇಕು. ಸಮಾಜದಲ್ಲಿ ಇವ್ರಿಗೆ ಹೆಣ್ಮಕ್ಳಿಗೆ ಗೌರವ ಸಿಗ್ಬೇಕನ್ನೋದೇ ಎಲ್ಲರ ಒಕ್ಕೊರಲಿನ ಒಂದು ಕೂಗಾಗಬೇಕು.
ಮೇಡಮ್, ಇದಾಗಿದ್ರೆ ಹುಣಸೂರು ಸಂಬಂಧಪಟ್ಟಂಗೆ ನಮ್ಮ ಪತಿಯವರು ಕೂಡ ಅಧ್ಯಕ್ಷರಾಗಿದ್ದಾರೆ. ಏನ್ ಚರ್ಚೆ ಅಂದ್ರೆ, ಶಾಸಕರೇ ಮಂಜುನಾಥ್ ಅವರೇ ಶಾಸಕರಾಗಬೇಕು, ಅವ್ರ ತಮ್ಮನೇ ಕೂಡ ಅಧ್ಯಕ್ಷರಾಗಬೇಕು, ಬೇರೆಯವ್ರಿಗೆ ಅವಕಾಶ ಕೊಡ್ಬೋದಿತ್ತಲ್ವಾ ಅನ್ನೋ ಚರ್ಚೆ ಶುರುವಾಗಿದೆ.
ಹೌದು, ಛೀ, ಎಂಥ ಒಳ್ಳೆ ಪ್ರಶ್ನೆ ಮಾಡಿದ್ರಿ ನೀವು. ಹಾಂ, ಛೇ, ದೇವೇಗೌಡರೇ ಆಗಬೇಕು ಪ್ರಧಾನಮಂತ್ರಿ, ಅವ್ರ ಮಗನೇ ಮುಖ್ಯಮಂತ್ರಿ ಆಗಬೇಕು, ಅವ್ರ ಅಣ್ಣ ತಮ್ಮಂದಿರೇ MPಗಳಾಗಬೇಕು, ಮೊಮ್ಮಕ್ಕಳೇ MP ಆಗಬೇಕು, ಅವ್ರ ಮನೆಯವರೇ ಅಳಿಂದರು ಸೇರ್ಕೊಂಡಂಗೆ ಇವಾಗ MP ಆಗಬೇಕು. ಪಾಪ ಮಂಜುನಾಥ್ ಅವ್ರ ಕುಟುಂಬದಲ್ಲಿ ಮಾತ್ರ.